ಪ್ರಿಯ ವೀಕ್ಷಕರೇ, ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕು ಹುಲಿಕಲ್ ಗ್ರಾಮದಲ್ಲಿ 20-4-2025ರಂದು ಭಾನುವಾರ ಶ್ರೀ ವೆಂಕಟರಮಣ ಸ್ವಾಮಿಯವರ ಬ್ರಹ್ಮರಥೋತ್ಸವಕ್ಕೆ ಸ್ವಾಗತ ಸುಸ್ವಾಗತ. ಗ್ರಾಮಸ್ಥರಿಂದ ಮತ್ತು ನಿವೃತ್ತ ಪೊಲೀಸ್ ಕಮಿಷನರ್ ಕಸ್ತೂರಂಗನವರಿಂದ ಸ್ವಾಗತವನ್ನು ಕೋರುತ್ತಾ ಇದ್ದಾರೆ. ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ನೀವು ನೋಡಿ ಆನಂದವಾಗಿದ್ದರೆ ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರಿಗೂ ಬರಲು ಸಾಧ್ಯವಾಗುತ್ತದೆ. ಬಸ್ ಸೌಕರ್ಯವನ್ನು ಕೊನೆಯಲ್ಲಿ ಹಾಕಲಾಗುತ್ತದೆ, ನೋಡಬಹುದು. ಪ್ರಿಯ ವೀಕ್ಷಕರಿಗೆ YouTube Mama Hullikal ಕಡೆಯಿಂದ ಮಾಡುವ ಅನಂತ ವಂದನೆಗಳು. ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕು ಹುಲಿಕಲ್ ಗ್ರಾಮದಲ್ಲಿ 20-4-2025ರಂದು ಭಾನುವಾರ ಬ್ರಹ್ಮರಥೋತ್ಸವ ನಡೆಯುತ್ತದೆ. ರಥದ ಮೇಲೆ ಭಗವಂತನನ್ನು ಕೂರಿಸಿ ರಾಜಬೀದಿಯಲ್ಲಿ ಗೋವಿಂದ ಗೋವಿಂದ ಎಂದು ಕೂಗುವುದೇ ಪರಮ ಆನಂದ. ಆ ಪರಮ ಆನಂದವನ್ನು ನಾವು ನೋಡುವುದೇ ಒಂದು ಆನಂದ ಮತ್ತು ನಾವು ಕೇಳುವುದೇ ಒಂದು ಸೌಭಾಗ್ಯ. ನಾವು ಮಾತನಾಡಿ ಬೇರೆಯವರಿಗೆ ಹೇಳುವುದೇ ಒಂದು ಪರಮ ಸೌಭಾಗ್ಯ. ಇಂಥ ಸನ್ನಿವೇಶವನ್ನು ನಾವು ವರ್ಷಕ್ಕೆ ಒಮ್ಮೆ ಮಾತ್ರ ನೋಡಲು ಸಾಧ್ಯ. ಬನ್ನಿ, ಎಲ್ಲರೂ ಗೋವಿಂದ ಗೋವಿಂದ ಎಂದು ನಾಮಸ್ಮರಣೆಯನ್ನು ಮಾಡೋಣ. 20-4-2025 ಭಾನುವಾರದಂದು ನಿವೃತ್ತ ಪೊಲೀಸ್ ಕಮಿಷನರ್ ಮತ್ತು ದೇವಸ್ಥಾನದ ಸಂಚಾಲಕರಾದಂತಹ ವಿಜಯರಾಘವನ್ ಮತ್ತು ಗ್ರಾಮಸ್ಥರು, ಅಲ್ಲಿ ನಮ್ಮೂರಿನ ಗ್ರಾಮಸ್ಥರಿಂದ ಸ್ವಾಗತ ಸುಸ್ವಾಗತ. ರಥೋತ್ಸವಕ್ಕೆ ಬನ್ನಿ ಬನ್ನಿ. ಓಹೋ, 20-4-2025 ಭಾನುವಾರ ನಮಗೆ ಹೋಗಲು ಸಾಧ್ಯವಿಲ್ಲ ರಥೋತ್ಸವಕ್ಕೆ ಎಂದು ತಾವು ಚಿಂತೆ ಮಾಡುತ್ತಿದ್ದೀರಿಯೇ? ನಿಮಗೆ ತನು ಮನ ಧನ ಏನಾದರೂ ಸಲ್ಲಿಸಬೇಕು ಎಂಬ ಮನಸ್ಸಿದೆಯೇ? ಹಾಗಿದ್ದರೆ ಈ ರಥೋತ್ಸವದ ತುಣುಕನ್ನು ನಾವು ತೋರಿಸಿದ ಆ ನಂತರ ನಾವು ಬ್ಯಾಂಕ್ ಅಕೌಂಟ್ ನಂಬರನ್ನು ಕಳಿಸಿರುತ್ತೇವೆ. ತಮಗೆ ಕಳಿಸಬೇಕು ಎಂಬ ಮನಸ್ಸಿದ್ದರೆ ತಾವು ಉದಾರ ಮನಸ್ಸಿನಿಂದ ಕಳಿಸಬಹುದು. ಮತ್ತು 20-4-2025 ಭಾನುವಾರ ಮನೆಯಲ್ಲೇ ಕುಳಿತು ನೀವು ರಥೋತ್ಸವದ ಒಂದು ಆ ಆನಂದವನ್ನು ಮುಂದೆ ನೀವು ನೆನೆಸಿಕೊಳ್ಳಬಹುದು ಎಂದು ನಾನು ಇಲ್ಲಿ ಪ್ರಾರ್ಥಿಸುತ್ತೇನೆ. ಪ್ರಿಯ ವೀಕ್ಷಕರೇ, ರಥೋತ್ಸವದ ಮಾರನೇ ದಿವಸ ದೇವಸ್ಥಾನದಲ್ಲಿ, ಅಂದರೆ ಹುಲಿಕಲ್ ಗ್ರಾಮಸ್ಥರು ಆದಂತಹ ಅವರ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಉನ್ನತ ಅಂಕಗಳನ್ನು ತೆಗೆದಿರ್ತಕ್ಕಂತಹ ಮಕ್ಕಳಿಗೆ ಕೆಲವರು ತಮ್ಮ ಸ್ಮರಣೆಯಾಗಿ ಆ ಮಕ್ಕಳಿಗೆ ಬಹುಮಾನವಾಗಿ ಹಣವನ್ನು ಇಂತಿಷ್ಟು ಎಂದು ಕೊಡುತ್ತಾರೆ. ಇದನ್ನು ಪ್ರತಿ ವರ್ಷ ಗ್ರಾಮಾಭಿವೃದ್ಧಿ ಸಂಘದಂಥ ಅಧ್ಯಕ್ಷರಾದಂಥ HR Keshavan ಅವರ ನೇತೃತ್ವದಲ್ಲಿ ನಡೆಯುತ್ತದೆ. ಬನ್ನಿ, ಸ್ವಾಗತ ಸುಸ್ವಾಗತ. ಪ್ರಿಯ ವೀಕ್ಷಕರೇ, 20-4-2025 ಭಾನುವಾರ ಬ್ರಹ್ಮರಥೋತ್ಸವ ನಡೆದ ಮಾರನೆಯ ದಿವಸದಿಂದ 21, 22 ಸಂಗೀತ ಕಾರ್ಯಕ್ರಮವನ್ನು ಮತ್ತು 23ನೇ ತಾರೀಕು ವಿದುಷಿ ಸಂಹಿತಾ ಅವರಿಂದ ಭರತನಾಟ್ಯದ ಮೂಲಕ ಹರಿಸ್ಮರಣೆ ಎಂಬ ಭರತನಾಟ್ಯವನ್ನು ಏರ್ಪಡಿಸಲಾಗಿದೆ. ತಮ್ಮೆಲ್ಲರಿಗೂ ಸ್ವಾಗತ. ಬನ್ನಿ, ಆನಂದಿಸಿ, ಆನಂದ್ ಗೋವಿಂದ ಗೋವಿಂದ ಎಂದು ಹೇಳಿ ನಾವು ಭಗವಂತನಲ್ಲಿ ಎಲ್ಲರಿಗೂ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ ಎಂದು ಪ್ರಾರ್ಥಿಸುತ್ತೇವೆ. ಯೂಟ್ಯೂಬ್ ಮಾಮ ಅವರ ಕಡೆಯಿಂದಲೂ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಹುಲಿಕಲ್ ಗ್ರಾಮಸ್ಥರಿಂದ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ಸುಸ್ವಾಗತ. ಬನ್ನಿ, ನಗುತ್ತಾ ನಗುತ್ತಾ ಬಂದು ಈ ಆನಂದವನ್ನು ನೀವು ಪಡೆದು ಮನೆಗೆ ಹೋಗಬಹುದು ಎಂದು ತಮ್ಮಲ್ಲಿ ಪ್ರಾರ್ಥಿಸುತ್ತೇವೆ. ಬಿಸಿಲು ಎಂದು ಕುಳಿತುಕೊಳ್ಳಬೇಡಿ, ಬನ್ನಿ, ಒಮ್ಮೆ ನೋಡಿ ಹೋಗಿ. ನೀವು ಒಮ್ಮೆ ನೋಡಿದರೆ ಒಂದು ವರ್ಷಗಳ ಕಾಲ ನಿಮ್ಮ ಮನದಲ್ಲಿ ಅದು ಆನಂದವನ್ನು ನೀಡುವುದರಲ್ಲಿ ಸಂಶಯವೇ ಇಲ್ಲ. ಬನ್ನಿ, ಊಟದ ವ್ಯವಸ್ಥೆಯನ್ನು ಮತ್ತು ತಿಂಡಿ ವ್ಯವಸ್ಥೆಯನ್ನು ಎಲ್ಲವನ್ನೂ ಮಾಡಿದ್ದಾರೆ.
ಗೋವಿಂದ ಗೋವಿಂದ. ಬಾಮ್ಮ ಬಾಮ್ಮ.
ಹಾಗೆ. ಪ್ರಿಯ ವೀಕ್ಷಕರೇ, ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕು ಹುಲಿಕಲ್ ಗ್ರಾಮದ ಗ್ರಾಮ ಅಭಿವೃದ್ಧಿ ಸಂಘಕ್ಕೆ ತಮ್ಮ ವಂತಿಕೆಯನ್ನು ಹಣವನ್ನು ಕಳಿಸಬೇಕೆಂದರೆ ಮೇಲುಗಡೆ ಅಡ್ರೆಸ್ ಇದೆ, ಕಳಿಸಬಹುದು. ಇಂತಿ ಡಾಕ್ಟರ್ HR Keshavan. ನಿಮ್ಮ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಉನ್ನತ ಅಂಕ ಪಡೆದಿದ್ದರೆ ಹುಲಿಕಲ್ ಗ್ರಾಮದವರಿಗೆ ಮಾತ್ರ ಈ ಸೌಲಭ್ಯವನ್ನು ಕೊಡಲಾಗುತ್ತದೆ. ಫೋನ್ ಮಾಡಿ ತಿಳಿದುಕೊಳ್ಳಬಹುದು. ಬೇಗ ಕಳಿಸಿ. ಪ್ರಿಯ ವೀಕ್ಷಕರೇ, ನಿಮಗೆ ಭಗವಂತನಿಗೆ ಹಣವನ್ನು ಕಳಿಸಬೇಕೆಂದರೆ ಇಲ್ಲಿ ಇರ್ತಕ್ಕಂತಹ ಫೋನ್ಪೇಗೆ ಮಾಡಬಹುದು ಮತ್ತು ಹುಲಿಕಲ್ ಶ್ರೀನಿವಾಸ ಟ್ರಸ್ಟ್ಗೆ ಬೇಕಾದರೆ ಅಕೌಂಟ್ ನಂಬರ್ ಇಲ್ಲಿದೆ, ತಾವು ಕಳಿಸಬಹುದು ಎಂಬುದಾಗಿ ವಿನಂತಿಸುತ್ತೇವೆ. ಪ್ರಿಯ ವೀಕ್ಷಕರಿಗೆ, ಬೆಂಗಳೂರಿನಿಂದ ಹುಲಿಕಲ್ಲಿಗೆ ಬರುವುದಕ್ಕೆ ಬೆಳಗ್ಗೆಯಿಂದ ಮೈಸೂರು ಕಡೆಯಿಂದ ಸೌಕರ್ಯಗಳನ್ನು ತಿಳಿಸಿದ್ದಾರೆ. ಬನ್ನಿ. ಪ್ರಿಯ ವೀಕ್ಷಕರೇ, 20/4/2025ರಂದು ತಮ್ಮೆಲ್ಲರಿಗೂ ಬ್ರಹ್ಮರಥೋತ್ಸವಕ್ಕೆ ಸ್ವಾಗತ. ಈ ವಿಡಿಯೋವನ್ನು ನೋಡಿ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ತಲುಪುವಂತೆ ಮಾಡುವುದೇ ನಿಮ್ಮ ಶೇರ್.